ಒಂದೆರಡು ಸ್ಪೂನ್ ಎಣ್ಣೆ ಹಾಕ್ಕೊಂಡಿದ್ದೀನಿ. ಒಲೆ ಮೇಲೆ ಮಾಡ್ತಾಯಿದ್ದೀನಿ, ಟೇಸ್ಟ್ ಚೆನ್ನಾಗಿ ಬರುತ್ತಂತೇಳಿ. ಹೆಸರು ಬುಗುರಿ ಮಾ ನೋಡಿ ಎಣ್ಣೆ ಕಾದಿದೆ, ಸಾಸಿವೆ ಜೀರಿಗೆ ಹಾಕ್ಕೊತಾ ಇದ್ದೀನಿ.
ನಾನು ಸುಳ್ಳು ಇಟ್ಟಿರ್ತೀನಿ ಮುಸಬಾನ್ ಬೆಳ್ಳುಳ್ಳಿ ಎಲ್ಲೋ ತಗೋ.
ನೋಡಿ ಟಮಾಟೆ ಹಣ್ಣು ಉಳ್ಳಾಗಡ್ಡೆ ಹಚ್ಚಿಟ್ಕೊಂಡಿದ್ದೀನಿ, ಹಾಕ್ತಾಯಿದ್ದೀನಿ. ಗ್ಯಾಸ್ ಇದೆ, ಅದನ್ನೇ ಮೇನ್ ಒಲೆ ಮೇಲೆ ಟೇಸ್ಟ್ ಬರುತ್ತೆ ಅಂತೇಳಿ ಇದ್ರ ಮೇಲೆ ಮಾಡ್ತಾಯಿದ್ದೀನಿ. ನೋಡಿ ಹೇಗೆ ಮಾಡಿ ಉಳ್ಳಾಗಡ್ಡೆ ಟಮಾಟೆ ಹಣ್ಣು ಫ್ರೈ ಇದು ಇದು ಚೆನ್ನಾಗಿ ಕೆಂಪಗಾಗಲಿ. ನೆನೆ ಹಾಕಿ ಮೊಳಕೆ ಕಟ್ಟಿಟ್ಟು ಮಾಡ್ತಾರೆ. ನಾನು ಇವತ್ತು ಕುದಿಸ್ಬಿಟ್ಟು ಬೇಯಿಸ್ಬಿಟ್ಟು ಮಾಡ್ತಾಯಿದ್ದೀನಿ. ಬೇಯಿಸಿಟ್ಕೊಂಡಿದ್ದೀನಿ ಇವನು ಹೆಸ್ರು ಕಾಳು. ಈಗ ಇದಕ್ಕೆ ಹಾಕೋದಕ್ಕೆ ಉಪ್ಪು, ಖಾರ, ಬೆಲ್ಲ, ಅರ್ಶಿನ ಪುಡಿ ಎಲ್ಲ ಹಾಕಿಟ್ಕೊಂಡಿದ್ದೀನಿ ಒಂದೇ ತಡಿಗೆ ಹಾಕೋದಕ್ಕೆ ಅಂತಲೇ.
ದೀಪಾ
ನೋಡಿ ನಾನು ಇವನ್ನ ನೀರು ಬಸ್ತಿಲ್ಲ, ಸ್ವಲ್ಪ ನೀರಿಟ್ಟಿದ್ದೀನಿ, ಹಂಗೆ ಹಾಕ್ತಾಯಿದ್ದೀನಿ.
ಫೋನ್ ಕೊಡು.
ಹೆಸ್ರುಗುಂಟ ಇರಲಿ, ಚೆನ್ನಾಗಿರುತ್ತೆ. ಇದು ಒಂಥರ ಚೆನ್ನಾಗಿರುತ್ತೆ.
ಯಾರು?
ಯಾರಿಲ್ಲ, ನಾನೇ ಹಿಡ್ಕೊಂಡು ನಾನೇ ಒಬ್ಬಳೇ ಮಾಡ್ತಾಯಿದ್ದೀನಿ. ಇಲ್ಲಿ ಹಾಕ್ಕೊತಾ ಇದ್ದೀನಿ, ಚೆನ್ನಾಗಿ ಕಲಸೋಣ. ಇದು ಗುರಳ್ ಪುಡಿ ಅಂತ, ಇದನ್ನು ಹಾಕಿದರೆ ಟೇಸ್ಟ್ ಚೆನ್ನಾಗಿರುತ್ತೆ. ಈಗ ಸ್ವಲ್ಪ ಹಾಕ್ತಾಯಿದ್ದೀನಿ. ಇದು ಕೊಬ್ಬರಿ ತುರಿದಿಟ್ಕೊಂಡಿದ್ದೆ ನಾನು, ಸ್ವಲ್ಪ ಕೊಬ್ಬರಿ ಹಾಕ್ತಾಯಿದ್ದೀನಿ. ಇದೆಲ್ಲ ಹಾಕಿ ಒಂದು ಹದಿನೈದು ನಿಮಿಷ ಕುದಿಸಿಬಿಟ್ರೆ ಚೆನ್ನಾಗಿರುತ್ತೆ. ನೀವು ಒಂಥರ ಟ್ರೈ ಮಾಡಿ ನೋಡಿ, ಎಲ್ಲ ಥರನೂ ಮಾಡ್ತೀವಿ, ಇದು ಒಂಥರ ನೋಡಿ ಮಾಡಿ ನೋಡಿ. ನೆನೆಸ್ಬಿಟ್ಟು ಅದನ್ನು ಮಾಡ್ತೀವಿ, ಕಾಳು ಮೊಳಕೆ ಕಟ್ಟಿಟ್ಟು ಇದು ಬೇಯಿಸ್ಬಿಟ್ಟು ಮಾಡ್ತೀವಿ. ಎಲ್ಲ ಥರ ಟೇಸ್ಟನ್ನು ಚೆನ್ನಾಗಿರುತ್ತೆ, ಇದು ಒಂಥರ ಡಿಫ್ರೆಂಟ್ ಆಗಿರುತ್ತೆ. ನಾನು ಇದಕ್ಕೆ ಯಾವ ಮಸಾಲೆನೂ ಬೆರೆಸ್ತಾ ಇಲ್ಲ, ನಮ್ಮ ಮನೇಲಿ ತಿನ್ನಲ್ಲ. ಇಷ್ಟೇ ಸಿಂಪಲಾಗಿ ಚೆನ್ನಾಗಿರುತ್ತೆ. ರೊಟ್ಟಿಗೆ, ಚಪಾತಿಗೆ, ಹಾಗೆ ಬರೆಯೋದನ್ನು ತಿನ್ಬೋದು. ಬರೆಯೋ ಕಾಳನ್ನು ಮಾಡ್ಕೊಂಡು ಈ ಥರ ಒಲೆ ಮೇಲೆ ಮಾಡಿದರೆ ಟೇಸ್ಟ್ ಚೆನ್ನಾಗಿರುತ್ತೆ. ಸ್ವಲ್ಪ ಮೊದಲರೆಲ್ಲ ಒಲೆ ಮೇಲೆ ಮಾಡ್ತಾಯಿದ್ರಲ್ವ.
ಒಬ್ರು ಮ್ಯಾಮ್ ಅದಾರ, ಅವ್ರು ಫಸ್ಟಿಗೆ ನೀಟ್ ಮಾಡಿದ್ರಂತೆ, ಅವ ಬರ್ಲಿಲ್ಲ ಫಸ್ಟ್ ಅಟೆಂಪ್ಟಿಗೆ. ಆಮೇಲೆ ಏನ್ ಮಾಡಿದ್ರು, ಅವ್ರು ಬಿ ಎಸ್ ಸಿ ಮಾಡಕ್ ಹೋದ್ರಂತೆ ಡಿಗ್ರಿ ಮ್ಯಾಲ.
ನೋಡಿ ಎಷ್ಟು ನೀರು ಹಾಕಿದ್ದೆ ನಾನು, ಒಂದು ಹನಿ ಇಲ್ದಂಗೆ ಇಂದ್ರೋಗಿದೆ. ಈಗ ಎಷ್ಟು ಚೆನ್ನಾಗಾಗಿದೆ ನೋಡಿ, ಘಮ ಘಮ ಅಂತ ಇದೆ. ಆಯ್ತು, ಇದ್ರದ್ದು ಇಳಿಸ್ಬಿಡೋಣ ಕೆಳಕ್ಕೆ. ರೊಟ್ಟಿ ಜೊತೆ ಚಪಾತಿ ಜೊತೆ
ಬೆಳ್ಳುಳ್ಳಿ.
ತಿಂದರೆ ಹೇಗಿರುತ್ತೆ, ಆಹಾ ಘಮ ಘಮ ಅಂತ ಇದೆ. ಇಷ್ಟೇ ನೋಡಿ, ಇದಕ್ಕೆ ಏನು ಆಗ್ತಾಯಿಲ್ಲ, ನಾನು ಸಿಂಪಲಾಗಿ ಮಾಡಿದ್ದೀನಿ.
ನೋಡಿ, ಕಲರ್ಫುಲ್ಲಾಗಿ ಕಾಣ್ತಾ ಇದೆಯಲ್ಲ ನೋಡಿ. ಸಾಕು, ಆಫ್ ಮಾಡಿಬಿಡೋಣ, ಇಳಿಸ್ಬಿಡೋಣ. ನಾನು ಇದ್ರ ಜೊತೆ ರೊಟ್ಟಿ ಮಾಡ್ತಾಯಿದ್ದೀನಿ. ರೊಟ್ಟಿ ಹೆಸರು ಕಾಳು ಗೊಗ್ಗರಿ ತುಂಬಾ ಕಾಂಬಿನೇಷನ್ನು ಚೆನ್ನಾಗಿರುತ್ತೆ.
ಕೈ
ರೆಡಿ ಆಯಿತು ಪಲ್ಯ. ರೊಟ್ಟಿನೂ ಸುಟ್ಟಾಯಿತು ನೋಡಿ. ಎರಡು ಉಳ್ಳಾಗಡ್ಡೆ ಹೆಚ್ಚಿಟ್ಕೊಂಡು ತಿಂದುಬಿಟ್ರೆ ಆಹಾ ಎಷ್ಟು ಚ ರುಚಿಯಾಗಿರುತ್ತೆ. ಒಮ್ಮೆ ನೀವು ಟ್ರೈ ಮಾಡಿ ನೋಡಿ, ಹೇಗೆ ಅನಿಸ್ತಂತೆ ಕಮೆಂಟ್ ಮಾಡಿ. ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ. ಧನ್ಯವಾದಗಳು.